ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳ ಸೈಕಾಲಜಿ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಮಕ್ಕಳು ಅಂತ ಬಂದಾಗ ಮನೆಯಲ್ಲಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋದೇ ಬಹಳ ದೊಡ್ಡ ಮಟ್ಟದ ಒಂದು ಚಾಲೆಂಜ್ ಅಂತ ಹೇಳ್ಬೋದು ಪೇರೆಂಟ್ಸ್ಗಳಿಗೆ. ಅದರಲ್ಲೂ ಕೆಲವೊಂದಷ್ಟು ಮಕ್ಕಳಿಗೆ ಒಂದಷ್ಟು ಸಮಸ್ಯೆಗಳಂತೂ ಇದ್ದೇ ಇರುತ್ತೆ. ಕೆಲವು ಮಕ್ಕಳಿಗೆ ಸಿಕ್ಕಾಪಟ್ಟೆ ಕೋಪ ಬರ್ಬೋದು, ಅಥವಾ ಹೇಳಿದ ಮಾತು ಕೇಳದೇ ಇರುವಂಥದ್ದು, ಆಮೇಲೆ ಸ್ಕೂಲ್ಗೆ ಹೋಗೋಕೆ ಹಠ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಯಾವುದೇ ವಿಚಾರಕ್ಕೂ ಸಿಕ್ಕಾಪಟ್ಟೆ ಮೊಂಡು ಹಠವನ್ನ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳಿರುತ್ತೆ. ಮತ್ತೆ ಎಷ್ಟೋ ಜನ ಮಕ್ಕಳು ಸ್ಕೂಲ್ಗಳಲ್ಲಿ ಟೀಚರ್ಸ್ಗೆ ತಿರುಗಿಸಿ ಉತ್ತರ ಕೊಡುವಂಥದ್ದು, ಅಲ್ಲಿ ಕೋಪ ಮಾಡಿಕೊಂಡು ಸ್ಟೂಡೆಂಟ್ಸ್ಗಳ ಜೊತೆ ಮಿಸ್ಬಿಹೇವ್ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳು ಇವಾಗಿನ ಜನ್ರೇಷನ್ ಮಕ್ಕಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಮಕ್ಕಳನ್ನ ನಾವು ಬೆಳೆಸುವಂಥ ರೀತಿಯಲ್ಲಿ ಮೊದಲಿಗೆ ತಂದೆ ತಾಯಿಯದ್ದೇ ಪ್ರಮುಖ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ಮೊದಲು ನಾವು ತಿದ್ದಬೇಕಾಗಿರೋದು ಮಕ್ಕಳನ್ನ ಮನೆಯಲ್ಲಿ. ಸೊ ಎಷ್ಟೋ ಜನ ಪೇರೆಂಟ್ಸ್ಗೆ ಹೇಗೆ ಅವರನ್ನ ನಾವು ತಿದ್ದೋದು, ಹೇಗೆ ಒಳ್ಳೆ ದಾರಿಗೆ ತರೋದು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಅವ್ರ ಮನಸ್ಸಿನಲ್ಲಿರುತ್ತೆ. ಸೊ ಹಾಗಾಗಿ ಪೇರೆಂಟ್ಸ್ಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ನಾವು ಈ ಒಂದು ಸಂಚಿಕೆಯಲ್ಲಿ ಮಕ್ಕಳ ಮನೋಶಾಸ್ತ್ರಜ್ಞರ ಒಂದು ಅಭಿಪ್ರಾಯಗಳನ್ನ ಜೊತೆಗೆ ಅವ್ರನ್ನ ನಾವು ಹೇಗೆ ತಿದ್ದೋದು ಅನ್ನುವಂಥ ಒಂದಷ್ಟು ವಿಚಾರಗಳ ಬಗ್ಗೆ ಇವತ್ತು ಮಾತಾಡ್ತೀವಿ. ಆ ಮಕ್ಕಳ ಒಂದು ಸೈಕಾಲಜಿಯನ್ನ ತಿಳ್ಕೊಂಡಿರೋರು ಮಾತ್ರ ಮಕ್ಕಳ ಸಮಸ್ಯೆಗಳಿಗೆ ಸರಿಯಾದಂಥ ಪರಿಹಾರಗಳನ್ನ ಕೊಡೋಕೆ ಸಾಧ್ಯ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಚೈಲ್ಡ್ ಸೈಕಾಲಜಿಸ್ಟ್ ಜೊತೆಗೆ ಹಲವಾರು ಶಾಲೆಗಳಲ್ಲಿ ಅವರು ಸೈಕಾಲಜಿ ಒಂದು ಸಬ್ಜೆಕ್ಟನ್ನು ಮಕ್ಕಳಿಗೆ ಟೀಚ್ ಮಾಡಿಕೊಂಡು ಬಹಳಷ್ಟು ಎಕ್ಸ್ಪೀರಿಯನ್ಸನ್ನು ತಗೊಂಡಿರುವಂಥವ್ರು. ಸೊ ಅವರು ಬೇರೆ ಯಾರೂ ಅಲ್ಲ, ಸೊ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Arpitha mallara ಅವರು. ಅವರು ಚೈಲ್ಡ್ ಸೈಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ನಾನು ಹೇಳ್ದಂಗೆ ಸಾಕಷ್ಟು ಅನುಭವವನ್ನು ಕೂಡ ಪಡ್ಕೊಂಡಿದ್ದಾರೆ. ಅನುಭವ ಅನ್ನುವಂಥದ್ದು ಬಹಳ ಮುಖ್ಯ ಮಕ್ಕಳನ್ನ ಹ್ಯಾಂಡಲ್ ಮಾಡಬೇಕಾಗಿರುವಂಥ ಸಂದರ್ಭಗಳಲ್ಲಿ. ಬನ್ನಿ, ಇವತ್ತಿನ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರಗಳನ್ನು ಕೊಡ್ತಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, welcome to the show. Yes madam, ನಾನು ಈಗಾಗಲೇ ಹೇಳ್ದಾಗೆ ಮನೆಯಲ್ಲಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಬಹಳ ಕಷ್ಟ. ಎಷ್ಟೋ ಜನ ಪೇರೆಂಟ್ಸ್ಗಳು ಸಾಕಾಗೋಗ್ಬಿಟ್ಟಿರುತ್ತೆ, ಮಕ್ಕಳು ಸ್ಕೂಲ್ಗೆ ಹೋದ್ರೆ ಸಾಕು ಅನ್ನುವಂಥದ್ದು, ಆಮೇಲೆ ರಜಾ ಬಂದ್ಬಿಟ್ರೆ ಅವ್ರನ್ನ ಅಜ್ಜಿ ಮನೆ ಕಳಿಸ್ಬಿಡುವಂಥದ್ದು, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡ್ತಿರ್ತಾರೆ. ಸೊ ಮೊದಲಿಗೆ ನೀವು ಆ್ಯಸ್ ಎ ಚೈಲ್ಡ್ ಸೈಕಾಲಜಿಸ್ಟ್ ಆಗಿರೋದ್ರಿಂದ, ಸೊ ಇವಾಗಿನ ಜನ್ರೇಷನಲ್ಲಿ ಮಕ್ಕಳು ಏನೇನು ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾರೆ, ಆಮೇಲೆ ಅವ್ರನ್ನಲ್ಲಿ ಕೆಲವೊಂದಷ್ಟು ಪರ್ಸನಾಲಿಟಿ ಇಶ್ಯೂಸ್ ಕೂಡ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಬಟ್ ಪೇರೆಂಟ್ಸಿಗೆ ಅದೆಲ್ಲ ಗೊತ್ತಾಗಲ್ಲ.
ಹೌದು.
ಸೊ ಏನಾದರೂ ಸಮಸ್ಯೆ ಬಂದಾಗ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತಾಗಲ್ಲ. ಆಮೇಲೆ ಮಕ್ಕಳನ್ನ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾ ಈ ಸಮಸ್ಯೆಗೆ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಸೊ ನೀವು ಹೇಳಿ, ಸೊ ಮಕ್ಕಳಲ್ಲಿ ಕಾಣುವಂಥ ಸಮಸ್ಯೆಗಳು ಏನೇನು?
ಯಾ, ಸೊ ಈಗ ಪೇರೆಂಟ್ಸು ತುಂಬ ಪೇರೆಂಟ್ಸ್ ತುಂಬಾ ಹೆಲ್ಪ್ ಆಗ್ತಾ ಮಕ್ಕಳಿಗೆ ತುಂಬ ಹೆಲ್ಪ್ ಆಗ್ತಾರೆ. ಯಾಕಂದರೆ ಮಕ್ಕಳು ಯಾವ ಥರ ಬೆಳೀತ ಸ್ಕೂಲ್ ಅಲ್ಲದೆ ಮನೇಲಿ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹ್ಮ್
ಸೊ ಸ್ಕೂಲಲ್ಲಿ ದಟ್ ನಾವು ಹೇಳ್ತೀವಿ, ಓಕೆ, ಓದೋದು ಬಗ್ಗೆ ಎಲ್ಲ ಸ್ಕೂಲಲ್ಲಿ ಗಮನ ಕೊಡ್ತಾರೆ. ಬಟ್ ಪೇ ಮನೇಲಿ ಆ್ಯಸ್ ಅ ಪೇರೆಂಟ್ ನಾವು plays a very important role. ಯಾಕಂದರೆ ನಮ್ಮದು ಓದೋದಾಗಿರಲಿ, ನಮ್ಮ ಡಿಸಿಪ್ಲಿನ್ ಆಗಿರಲಿ, ಅಥವಾ ನಮ್ಮದು ಲವ್ ಆಗಿರಲಿ, ಮಕ್ಕಳಿಗೆ ನಾವು ಹೇಗೆ ಕೊಡ್ತೀವಿ ಅದು very important. So as a parent ನಾವು ಏನು ಮಾಡ್ಬೋದು ಅಂದರೆ, ನಮಗೆ ಏನು ಮಗುವಿಂದ ಬೇಕು ಅದನ್ನು ನಾವು ಫಸ್ಟ್ ಮಾಡಬೇಕಾಗತ್ತೆ. ಲೈಕ್ ರೋಲ್ ಮಾಡ್ಲಿಂಗ್ ಅಂತ ಹೇಳ್ತೀವಿ.
ಹ್ಮ್ ಓಕೆ
ಸೊ ರೋಲ್ ಮಾಡ್ಲಿಂಗಲ್ಲಿ ಈಗ ಈಗ ಹೇಳ್ತೀವಿ, ಈಗ ಮಗು ಬೇಗ ಮಲ್ಕೊಳ್ಳಿ ಅಂತ. ಬಟ್ ನಾವು ಟಿ ವಿ ನೋಡ್ತಾ ಇರ್ತೀವಿ ಹತ್ತುವರೆ ಹನ್ನೊಂದು ಗಂಟೆ ಹಾಗೆ. ಬಟ್ ನಾವು ಆ್ಯಸ್ ಅ ಪೇರೆಂಟ್ ಒಂದು ರೂಲ್ ತೊಗೊಂಬಿಟ್ರೆ, ಒಂದು ಹತ್ತುವರೆಗೆ ನಾವೆಲ್ಲರೂ ಮಲ್ಕೋಬೇಕು ಅಂದರೆ, ಅದೇ ಎಲ್ಲರೂ ಕೂತ್ಕೊಂಡು ನಾವು ಮಾತಾಡಿದರೆ ಮಗು ಜೊತೆ ಡೆಫಿನೆಟ್ಲಿ ಡಿಸಿಪ್ಲಿನಿಗೆ ಕರೀತಾ ಬರ್ಬೋದು. ಅದಲ್ಲದೆ ಇವಾಗ ಟಿ ವಿ ನೋಡಿಕೊಂಡು ನಾವು ಒಂದು ಊಟ ಮಾಡ್ತೀವಿ ಅಥವಾ ಮೊಬೈಲ್ ನೋಡಿಕೊಂಡು ಊಟ ಮಾಡ್ತೀವಿ. ಬಟ್ ನಾವು ಮಗುಗೆ ಹೇಳ್ತೀವಿ ಮಾಡಬೇಡಿ ಆ ಥರ ಅಂತ. ಬಟ್ ನಾವೇ ಅದನ್ನು ಮಾಡಿದರೆ ಡೆಫಿನೆಟ್ಲಿ ಆ ಚೈಲ್ಡು ನಮ್ಮನ್ನು ನೋಡಿಬಿಟ್ಟು ಅನುಭವಿಸ್ತಾರೆ. ಪ್ಲಸ್ಸು ಆಮೇಲೆ ಆ ಚೈಲ್ಡು ಕ್ವೆಶನ್ ಮಾಡಲ್ಲ, ನೀನು ಮಾಡ್ತಾ ಇದೀಯಾ, ನಾನು ಯಾಕೆ ಮಾಡಬಾರ್ದು ಅಂತ, ರೈಟ್? ಸೊ ಏನೇ ಆದರೂ ಫಸ್ಟು ರೋಲ್ ಮಾಡ್ಲಿಂಗು ನಾವು ಮಾಡಲೇಬೇಕಾಗತ್ತೆ. ಸೊ ಮಾ ನಾವೊಂದು ಗಾದೆ ಹೇಳ್ತೀವಿ, ಮನೆಯೇ ಮೊದಲ ಪಾಠಶಾಲೆ ಅಂತ. ಸೊ ಮನೇಲಿ ನಾವು ಚೆನ್ನಾಗಿ ಹೇಳ್ಕೊಟ್ರೆ ಮಕ್ಕಳಿಗೆ, ಸೊ ಡೆಫಿನೆಟ್ಲಿ ನಮಗೆ ಏನೇ ನಾವು ಮಗುವಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ, it can be discipline ಅಥವಾ ಲವ್ ಅಥವಾ ಓದೋದ್ರಾಗಿರಲಿ, ಎಲ್ಲದನ್ನು ನಾವು ಮಕ್ಕಳ ಜೊತೆ ನಾವು ಪಡಿಸ್ಬೋದು. ಸೊ ನಾನು ಹೇಳ್ದಂಗೆ ಈಗ ಮಗುಗೆ ಈಗ ಬೇಗ ಮಲ್ಕೋಬೇಕು ಆಗಿರಲಿ, ಅಥವಾ ಚೈಲ್ಡು ವೆಜಿಟೇಬಲ್ಸ್ ತಿನ್ನಲ್ಲ, ಬರೀ ಫ್ರೂಟ್ಸ್, ಬರೀ ಜಂಕ್ ಫ್ರೂಟ್ ತಿಂತಾರೆ ಅಂತ ಹೇಳ್ತೀವಿ. ಸೊ ನಾವು ಬೇರೆ ಬೇರೆ ಥರದ್ದು ಮಾಡ್ಕೊಡ್ಬೋದು. ಅಥವಾ ನಾವು ಅದನ್ನು ಏಕೆ ಓಕೆ ವೀಕ್ ಡೇಸ್ ನಾವು ತಿನ್ಬೋದು, ಸ್ಯಾಟರ್ಡೇ ಸಂಡೇ ನಾವು ಹೊರಗಡೆ ತಿಂತೀವಿ. ಬಟ್ ನಾವೇ ಅದನ್ನು ಮಾಡ್ತಾ ಇಲ್ಲದಿದ್ರೆ ಚೈಲ್ಡ್ಗೂ ಅದು ನೀನು ಹಾಗೆ ತಿಂತಾ ಇದೆಯಾ, ನೀನು ಅದೇ ಥರ ಮಾಡ್ತಾ ಇದೆಯಾ ಅಂತೆಲ್ಲ ಆಗುತ್ತೆ. So role modelling plays a very important role in parenting, okay?
Okay
ಮತ್ತು ಇನ್ನೊಂದೇನೆಂದರೆ ಸ್ಕೂಲಲ್ಲಿ ಇವಾಗ ನೀವು ಹೇಳಿದ್ರಿ ಯಾವ ಥರ ಈಗ ಸ್ಕೂಲಲ್ಲಿ ಮಕ್ಕಳಿಗೆ, ನಾನು ಈಗ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಬೇರೆ ಬೇರೆ ಸ್ಕೂಲಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಆಗ ಸ್ಕೂಲಲ್ಲಿ ಏನಾಗುತ್ತೆ ಅಂದರೆ, ಯಾವ ಥರ ಇಶ್ಯೂಸ್ ಬರ್ತಾ ಇತ್ತು ಇರುತ್ತೆ ನನಗೆ ಅಂದರೆ, ಬುಲ್ಲಿಂಗ್ ಮಾಡ್ತಾರೆ ಮಕ್ಕಳು, ಬೇರೆಯವ್ರ ಬಗ್ಗೆ ಟೀಸ್ ಮಾಡೋದು, ಆಮೇಲೆ ಹೊಡೀತಾರೆ ಮಕ್ಕಳುಗಳು.
ಹ್ಮ್
ಅದು ನಾವು ಬಿಟ್ಟು ಕ್ಲಾಸಲ್ಲಿ ಎಷ್ಟು ಹೇಳಿದರೂ ಟೀಚರು ಅವರು ಕೇಳಲ್ಲ. ಸೊ ನೀ ನಮಗೆ ನಮ್ಮ ಹತ್ರ ಸೈಕಾಲಜಿಸ್ಟ್ ಆಗಿ ಬರ್ತಾರೆ. ನಮ್ಮ ನಮ್ಮ ರೂಮಲ್ಲಿ ನಾವು ಹೇಗೆ ನಾವು ಅದನ್ನ ಯೂಸ್ ಅವ್ರಿಗೆ ಚೈಲ್ಡ್ಗೆ ಯಾಕೆ ಹೇಗೆ ಮಾತಾಡ್ತೀವಿ ಅಂದರೆ, ಬುಲ್ಲಿಂಗ್ ಮಾಡೋದು ಆ child he's suffering, that's why he is bullying. ಅದ ಹೀಸ್ ಸೆಲ್ಫ್ ಕಾನ್ಫಿಡೆಂಟ್ ಇರಲ್ಲ, ಅಥವಾ ಅವರಿಗೆ ಯಾರೋ ಬುಲ್ಲಿ ಮಾಡಿರ್ತಾರೆ.
ಹ್ಮ್
ಸೊ ಅವನು ಒಳ್ಳೆಯವನಾಗೋ ಬದಲು ಆ ಥರ ಬುಲ್ಲಿ ಮಾಡಿಕೊಂಡು ಅವನು ಅದೇ ಥರದ್ರಲ್ಲೇ ಹೋಗ್ಬಿಡ್ತಾನೆ. ಸೊ ನಾವಲ್ಲಿ ಅವರಿಗೆ ಆ್ಯಸ್ ಅ ಸೈಕಾಲಜಿಸ್ಟ್ ನಾವಲ್ಲಿ ಹೆಲ್ಪ್ ಮಾಡಿದರೆ, ಲೈಕ್ ಯಾಕೆ ಮಾಡ್ತಾ ಇದೆಯಾ, ಅಥವಾ ಎಲ್ಲಿಂದ ಇದು ಸ್ಟಾರ್ಟ್ ಆಯಿತು, ಅಥವಾ ಮನೆಯಲ್ಲಿ ಯಾರೋ ಬುಲ್ಲಿ ಮಾಡಿರ್ತಾರೆ ಅವರ ಅಣ್ಣನ ಅಥವಾ ಕ ಅಂಕಲ್ ಯಾರೋ, ಅದಕ್ಕೆ ಅವ್ರಿಗೂ ಅದೇ ಥರ ಮಾಡಿ ಸ್ಕೂಲಲ್ಲಿ ಬಂದುಬಿಟ್ಟು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಬುಲ್ಲಿಂಗ್ ಬರ್ತಾರೆ ಮಕ್ಕಳು. ಆಮೇಲೆ ಟೀಚರ್ಸ್ ಹೇಳ್ತಾರೆ ಅವನು ಕ್ಲಾಸಲ್ಲಿ ಕೂರೋದು ಅಟೆನ್ಷನ್ನೇ ಇರಲ್ಲ, ಮಾತಾಡ್ತಾ ಇರ್ತಾನೆ, ಡಿಸ್ಟರ್ಬ್ ಆಗ್ತಾ ಇರ್ತಾನೆ ಅಂತ.
ಹ್ಮ್
ಸೊ ಆವಾಗ ಏನಾಗುತ್ತೆ, ಈಗ ಮಕ್ಕಳು ಬೇರೆ ಬೇರೆ ಥರ ಕಲಿತಾರೆ. ಒಬ್ಬರು ವಿಜುವಲ್ ಆಗಿ ಕಲಿತಾರೆ, ಒಬ್ಬರು ಕೇಳಿಸ್ಕೊಂಡು ಕಲಿತಾರೆ, ಒಬ್ಬರು ಸ್ವಲ್ಪ ಅವ್ರು ಕೇಳಿಸ್ಕೊತಾ ಇರ್ತಾರೆ, ಬಟ್ ಅವರು ಮ ಟೀಚರ್ನ ನೋಡ್ತಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಥರ ಥರ ವೇಸಲ್ಲಿ ಕ ಮಕ್ಕಳು ಕಲಿತಾರೆ. ಇವಾಗ ಮೊದಲಿನ ಥರ ಬರೀ ಚಾಕ್ ಪೀಸು ಬೋರ್ಡ್ ಅಲ್ಲ, ಇವಾಗ ನೀವು ನೋಡ್ದಂಗೆ ವಿಡಿಯೋದಲ್ಲಿ ಹೇಳ್ಕೊಡ್ತಾರೆ ಮಕ್ಕಳನ್ನ, ಅಥವಾ ಲ್ಯಾಬಿಗೆ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ, ಅಥವಾ ಗ್ರೂಪ್ ಆ್ಯಕ್ಟಿವಿಟಿಯಲ್ಲಿ ಮಾಡ್ತಾರೆ.
ಹ್ಮ್
That's a very very nice learning skill strategy ಮಾಡ್ತಾ ಇದ್ದಾರೆ ಸ್ಕೂಲಲ್ಲಿ.
ಹ್ಮ್
That's very nice. So ಏನಾಗುತ್ತೆ, ಆದರೂ ಸಹ ಮಕ್ಳಿಗೆ ಒಂದು ಸ್ವಲ್ಪಾರು ಡಿಸಿಪ್ಲಿನ್ ಬೇಕಾಗಿರುತ್ತೆ ಅಲ್ವಾ?
ಹೌದು.
ಕ್ಲಾಸಲ್ಲಿ ಕೂತ್ಕೋಬೇಕು, ಟೀಚರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದರೆ then it's a problem. So ನಮ್ಮ ಜೊತೆ ಬಂದಾಗ we help them for mindfulness activities ಹೇಳ್ಕೊಡ್ತೀನಿ ನಾನು. It can be meditation, focus, art therapy like mandala ಆರ್ಟ್ನ ಹೇಳ್ಕೊಡ್ತೀನಿ, where you know children the class ರೂಮಲ್ಲಿ ಎಲ್ಲರೂ ಆ ಥರ ಡಿಸ್ಟ್ರಾಕ್ಟ್ ಆದರೆ ಟೀಚರ್ಸ್ ಡೆಫಿನೆ ಒಂದು ಹತ್ತು ನಿಮಿಷ ಅದನ್ನು ಆರ್ಟನ್ನ ಕೊಟ್ಬಿಟ್ಟು ಸ್ವಲ್ಪ ಕಲರಿಂಗ್ ಮಾಡಿಬಿಟ್ಟು then he can get back to his seat ಥರ.
ಓಕೆ ಓಕೆ, ಅಂದ್ರೆ ಇವಾಗ ಮಕ್ಕಳಲ್ಲಿ ಸಮಸ್ಯೆ ಬರೋದಕ್ಕೆ ಪೇರೆಂಟ್ಸೇ ಫಸ್ಟ್ ಕಾರಣ.
ನಾನು ಹೇಳೋದಂದರೆ ಪೇರೆಂಟ್ಸೇ, ಏಯ್ಟಿ ಪರ್ಸೆಂಟ್ it's parents.
ಹ್ಮ್ ಹ್ಮ್
ಯಾಕಂದರೆ ನಾವು ಸ್ಕೂಲಿಗೆ ಬ್ಲೇಮ್ ಮಾಡೋಕ್ಕಾಗಲ್ಲ. ಸ್ಕೂಲ್ ಏನು ಮಾಡ್ತಾರೆ ಅಂದರೆ ಅವರು ಕರಿಕ್ಯುಲಮಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ, ಆಮೇಲೆ ಸ್ವಲ್ಪ ಡಿಸಿಪ್ಲಿನ್ ಬಗ್ಗೆ.
ಹ್ಮ್ ಹ್ಮ್
ಬಟ್ ಬೇರೆ ಎಲ್ಲದೂ ನಾವು ಪೇರೆಂಟಾಗಿ ಹೇಳ್ಕೊಟ್ಟಿಲ್ದಿದ್ರೆ ಮತ್ತು ಸ್ಕೂಲಿಗೆ ನಾವು ಬ್ಲೇಮ್ ಮಾಡೋಂಗಿಲ್ಲ. ಸೊ ನಾವು ಹೇಳ್ಕೊಡ್ಬೇಕು ಆ್ಯಸ್ ಅ ಪೇರೆಂಟ್. ನಮಗೆ ಒಂದೇ ಚೈಲ್ಡು. ಸೊ ಸ್ಕೂಲಲ್ಲಾದ್ರೂ ಒಂದು ನಲ್ವತ್ತು ಐವತ್ತು ಮಕ್ಳು ಇರ್ತಾರೆ, ಎಲ್ಲರನ್ನೂ ಒಬ್ರೊಬ್ಬರು ಯುನೀಕಾಗಿ ಒಬ್ರೊಬ್ರದ್ದು ಕ್ಯಾರೆಕ್ಟರ್ ಒಂದೊಂದು ಥರ ಇರ್ತಾರೆ. ಸೊ ಪೇರೆಂಟ್ಸ್ ಆಗಿರೋರು ನಾವು, ಸೊ ನಮಗೆ ಒಂದೇ ಮಗು ಇರೋದು. So we have to give them time. ನಾವು ಫ್ರೆಂಡ್ಲಿ ಆಗಿರಬೇಕು, ಕನೆಕ್ಷನ್ ಬಿಲ್ಡ್ ಮಾಡಬೇಕು ಚೈಲ್ಡ್ ಜೊತೆ. ಸೊ ಇವಾಗ ಏನಾಗ್ತದೆ, ಎಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲಿಲಿ ಇದ್ದಾರೆ most of them.
ಹ್ಮ್ ಹ್ಮ್ ಹ್ಮ್
So child ಇವಾಗ ಹೇಳ್ತೀವಿ ಯಾಕಪ್ಪ ತುಂಬ ಮೊಬೈಲ್ ನೋಡ್ತಾರೆ ಅಥವಾ ಮಾತಾಡೋದೇ ಇಲ್ಲ ಮಕ್ಕಳು ಅಂತ. ಯಾಕಂದರೆ ನಾವು ಅವ್ರ ಜೊತೆ ಮಾತಾಡೇ ಇರಲ್ಲ ಸುಮಾರು ದಿನ. ಸೊ ಅವರು ಅಲ್ಲಿ ಡೈವರ್ಟ್ ಆಗಿರ್ತಾರೆ, ಮೊಬೈಲು ಅಥವಾ ಫ್ರೆಂಡ್ಸ್ ಜೊತೆ ಚಾಟು ಅಥವಾ ಸೋಷಿಯಲ್ ಮೀಡಿಯಾಕ್ಕೆ ಚಾಟ್ ಮಾಡ್ತಾ ಇರ್ತಾರೆ, ಅಲ್ಲಿ ಯಾರೋ ಫ್ರೆಂಡ್ಸ್ ಸಿಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಲವ್ ಅಲ್ಲಿ ಹೋಗಿರ್ತಾರೆ. ನಾವು ಇಲ್ಲಿ ಮನೇಲಿ ಲವ್ ಕನೆಕ್ಷನ್ ಕೊಟ್ಟಿಲ್ದಿದ್ರೆ ಅವರು ಬೇರೆಯವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾರೆ, ರೈಟ್?
ಹೌದು, ಖಂಡಿತ.
ಸಿಂಪಲ್. ಸೊ ಅಲ್ಲಿ ಕೊಡ್ತಾ ಇದ್ರೆ ನಮಗೆ ಯಾಕೆ ಪೇರೆಂಟ್ಸ್ ಬೇಕು, ರೈಟ್?
ಹ್ಮ್
ಸೊ ನಾನೇನು ಹೇಳೋದಂದರೆ, ಎಟ್ ನೀವು ಎಲ್ಲರೂ ಬ್ಯುಸಿ ಇದ್ದೀವಿ, ಅಟ್ಲೀಸ್ಟ್ ಒಂದು thirty minutes, one hour, it can be ಕ್ಲಾಸಲ್ಲಿ ಬರೀ ಓದೋದ್ ಬಗ್ಗೆ ಅಲ್ಲ, ಕ್ಲಾಸಲ್ಲಿ ಏನಾಯಿತು, ವ್ಯಾನಲ್ಲಿ ಏನಾಯಿತು, ಅವಾಗ ಏನಾಗುತ್ತೆ ಮಗುಗೆ ಓಪನ್ಲಿ ಮಾತಾಡ್ತಾರೆ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಏನೇ ಕಷ್ಟ ಆಗಿರಲಿ ಅಥವಾ ಒಳ್ಳೇದಾಗಿರಲಿ ಅಥವಾ ಕೆಟ್ಟದ್ದು ಆಗಿದ್ರೂ ಹೇಳ್ತಾರೆ, ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ. ಸೊ ನಾವು ಮಗುಗೆ ಆ ಫ್ರೀಡಮ್ ಕೊಡಬೇಕು, ಓಕೆ ಏನೇ ಆದರೂ ಹೇಳಲಿ ಅಂತ.
ಹ್ಮ್
ಸೊ ನಾವು ಹೆಂಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಜಡ್ಜ್ ಮಾಡಬಾರ್ದು, ಓ ಹಿಂಗಾಯ್ತಾ, ಯಾಕಾಯಿತು ಆ ಥರ, ಇಷ್ಟೋರ್ ಜ ಈ ಥರ ಮಾಡಿದೆ ಅಂತ ನಾವು ಆ ಥರ ಜಡ್ಜ್ ಮಾಡಿದರೆ ಆ ಮಗು ಅವತ್ತೇ ಲಾಸ್ಟ್, ಇನ್ನೂ ಹೇಳೋಕ್ಕೋಗಲ್ಲ.
ಓಕೆ. ಹ್ಮ್
ಸೊ ಯಾಕಂದರೆ ನಮಗೆ ಅರ್ಥ ಮಾಡ್ಕೋಬೇಕು, ಈಗಿನ ಮಕ್ಕಳು, ಈಗಿನ ಜನ್ರೇಷನ್ ಬೇರೆ ಥರ, ಮೊದಲಿನ ಥರ ಅಲ್ಲ.
ಸೊ ನಾವು ಆ್ಯಸ್ ಅ ಪೇರೆಂಟ್ ನಮಗೆ ಮೊದಲಿನ ಥರ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಒಂಥರ ಟ್ರೆಡಿಷ್ನಲ್ ವೇ ಆಫ್ ಪೇರೆಂಟಿಂಗು ಅಥವಾ ವೆರಿ ಡಾಮಿನೇಟಿಂಗ್ ಪೇರೆಂಟಿಂಗ್ ಮಾಡಿದರೆ ಅದು ಏನೂ ಹೆಲ್ಪ್ ಆಗಲ್ಲ. ಸೊ ಈಗಿನ ಜನ್ರೇಷನ್, ಈಗ ಮಕ್ಕಳು ಯಾವ ಥರ ಮಾತಾಡ್ತಾರೆ, ಯಾವ ಥರ ಟ್ರೆಂಡ್ ಬಗ್ಗೆ ಮಾತಾಡ್ತಾರೆ, ಯಾವ ಥರ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾರೆ, ಅದೆಲ್ಲದು ನಮಗೂ ಒಂದು ಸ್ವಲ್ಪ ಗೊತ್ತಿರಬೇಕು ಆ್ಯಸ್ ಅ ಪೇರೆಂಟ್. ಇಲ್ದಿದ್ರೆ ಏನಾಗುತ್ತೆ ಅಂದರೆ, ಓ ಮ ಅದು ಅವರಿಗೆ ಕನ್ನ ಮಾತಾಡ್ಬೇಕಾದ್ರೆ ಆ ಕನೆಕ್ಷನ್ ಇಲ್ದಿದ್ರೆ ಚೈಲ್ಡಿಗೆ, ಸೊ ಅಪ್ಪ ಅಮ್ಮನಿಗೆ ಏನೂ ಗೊತ್ತಿಲ್ಲ, ನಾನು ಯಾಕೆ ಮಾತಾಡಲಿ, ಏನೂ ಅರ್ಥನೇ ಆಗ್ತಾ ಇಲ್ಲ ಇದು ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಅಥವಾ ಸ್ನ್ಯಾಪ್ಚಾಟ್ ಬಗ್ಗೆ ಅಂತ ತಿಳ್ಕೊಂಡು.
ಹ್ಮ್ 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 ಹ್ಮ್
ಸೊ ನಾವು ಪೇರೆಂಟ್ ಈಗಿನ ಟ್ರೆಂಡ್ ಬಗ್ಗೆ ಡೆಫಿನೆಟ್ಲಿ ಗೊತ್ತಿರಲೇಬೇಕು. ಆಮೇಲೆ it's okay if a child takes photo, sends to the pay ಚ ಅವ್ರ ಫ್ರೆಂಡ್ಸಿಗೆ, it's okay, ಯಾಕಂದರೆ ನಾವು ಹಾಗೆ ಮಾಡ್ತೀವಿ.
ಹ್ಮ್ ಹ್ಮ್ okay
But right, so ಅದು ಲಿಬರ್ಟಿ ಫ್ರೀಡಮ್ ಕೊಡಲೇಬೇಕು. But there should be a ಬ ಒಂದು ಬಾರ್ಡರ್ ಒಂದು ಬಾರ್ಡರ್ ಲೈನ್ ಇರಬೇಕು, ಎಷ್ಟು ಮಾಡ್ಬೋದು, ಯಾರ ಜೊತೆಲ್ಲ ಮಾಡ್ಬೋದು.
hmm hmm.
ಈಗ ಕ್ಲಾಸ್ಮೇಟ್ಸ್ ಜೊತೆ ಪರವಾಗಿಲ್ಲ, ಬಟ್ ಸ್ಟ್ರೇಂಜರ್ಸು ಅವ್ರ ಜೊತೆಲ್ಲ ನಾವು ಮಾಡಬಾರ್ದು.